ಇಂದು ಕೊಳ್ಳೇಗಾಲ ಪಟ್ಟಣದ ನಗರಸಭೆಯ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ನಾಗ್ರವರ ಹಾಗೂ ಶಾಸಕರಾದ ಎ.ಆರ್ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ ಸಾಮಾನ್ಯ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಪಟ್ಟಣದ ಅಭಿವೃದ್ಧಿಗೆ ಸಂಬಂಧಿಸಿದ ರಸ್ತೆ, ಕುಡಿಯುವ ನೀರು, ಯುಜಿಡಿ, ಬೀದಿ ದೀಪ, ಸ್ವಚ್ಛತೆ, ಇ-ಸ್ವತ್ತು, ನಗರೋತ್ಥಾನ ಯೋಜನೆಗಳ ಬಗ್ಗೆ ಚರ್ಚಿಸಿ ರಾಜಕುಮಾರ್ ರಸ್ತೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆ, ಆದರ್ಶ ನಗರ ಮುಖ್ಯ ರಸ್ತೆ ದುರಸ್ತಿಪಡಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಆಯುಕ್ತರಾದ ರಮೇಶ್, ನಗರಸಭಾ ಸದಸ್ಯರು ಹಾಗೂ ನಗರಸಭಾ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಅಂದ್ಬಿಟ್ಟು ನೀವು ಹಿಂಗೆ ಕಳಿಸ್ಬಿಟ್ರೆ, ಅನುಭವಿ ಅಧಿಕಾರಿಗಳು ಇಂಥವೆಲ್ಲ ನನ್ನ ಕಣ್ಣಿಗೆ ಬಿಡುತ್ತೆ, ಇಂಥವೆಲ್ಲ ನನ್ನ ಕಣ್ಣಿಗೆ ಬಿಡೋದು. ನೆಕ್ಸ್ಟ್ ಹೇಳಿ.
ಐದನೇ ವಿಷಯ ಸರ್. ಮತ್ತೆ 15ಕ್ಕೆ ಬರುತ್ತೆ.
ಟೆಂಡರ್ ಆಗಿರ್ತಕ್ಕಂಥ ಕಾಮಗಾರಿ ಬಾಕಿ ಉಳಿದಿದೆ ಅಲ್ವಾ? And once again you are proposing 50 lakhs for this work. ಅಲ್ಲಿ ಅದಿದ್ರೆ, ಟೆಂಡರ್ ಸ್ಪೆಸಿಫಿಕ್ ಪ್ರಕಾರ ಇದ್ರೆ ಅದು they should complete that. ಅವರ ಅನುದಾನದಲ್ಲಿ ಏನ್ ಬಜೆಟ್ ಅಲೋಕೇಶನ್ ಆಗಿದೆ, ಟೆಂಡರ್ ಆಗಿದೆ, ಅದನ್ನು why do need 50 lakhs additional for this?
Sir, ಅಂದ್ರೆ ಈಗ ಇವ್ರದ್ದು ನೆಕ್ಸ್ಟ್ O&M ಮಾಡ್ತಾರಲ್ಲ ಸರ್, ಅವಾಗ ನಾವು ಅವರಿಗೆ ಅಮೌಂಟ್
ಎಲ್ಲಿದೆ? 50 ಲಕ್ಷ ಬೇರೆ ಬಳಸಿ ಅಭಿವೃದ್ಧಿಗೆ.
ಸರ್, ಇದು ಈ ಅಮೌಂಟ್ ನಲ್ಲಿ 15 ಫೈನಾನ್ಸ್ ಗ್ರಾಂಟ್ ನಲ್ಲಿ ಇದು ನಿರ್ಬಂಧಿತ ಅನುದಾನ ಸರ್. ಇದು ನೀರು ಸರಬರಾಜು ಮತ್ತು ಮರುಬಳಕೆ ಇದಕ್ಕೆ ಮಾತ್ರ.